ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಕಾಡು, ಆ ಕಾಡಲ್ಲಿ ಒಂದು ಸಣ್ಣ ನದಿ ಹರಿತಾ ಇತ್ತು. ಸರಿ, ಅಲ್ಲಿಗೆ ಒಂದು ನರಿ ಬಂತು. ಆ ನರಿ ನೀರು ಕುಡೀತು. ನೀರು ಕುಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಈ ನದಿನಲ್ಲಿ ಸ್ನಾನ ಮಾಡೋಣ, ಈಜಾಡೋಣ ಅನ್ನಿಸ್ತು. ಆದರೆ ಈ ನರಿಗೆ ಹೆದರಿಕೆ ಪಾಪ, ತುಂಬ ಆಳ ಇದ್ದರೆ ನೀರು ಅಲ್ವಾ, ಮುಳುಗೋಗ್ಬಿಟ್ರೆ ನಾನು ಅಂತ. ಸರಿ, ಪಕ್ಕದಲ್ಲೇ ಒಂದು ಒಂಟೆ ಇತ್ತು. ಆ ಒಂಟೆನ ಕೇಳ್ತು, ಏನಪ್ಪ ತುಂಬ ಆಳ ಇದೆಯಾ ನೀರಿಲ್ಲಿ? ಒಂಟೆ ನಗಕ್ಕೆ ಶುರು ಮಾಡ್ದೆ, ಅಯ್ಯೋ ನೀರಾ ಇದು, ಆಳನೇ ಇಲ್ಲ ನದಿ, ನನಗೆ ಒಂಚೂರು ಮೊಣಕಾಲ್ಗಿಂತ ಒಂಚೂರು ಮೇಲಿದೆ ಅಷ್ಟೇ, ಅರ್ಥ ಆಯ್ತಲ್ಲ, ಏನು ತುಂಬ ಏನು ಆಳ ಇಲ್ಲ, ಹೋಗು, ಮೊಣಕಾಲ್ಗಿಂತ ಒಂಚೂರು ಮೇಲ್ ಬರ್ತಾ ಇದೆ ಅಷ್ಟೇ. ನರಿಗೆ ಖುಷಿ ಆಯಿತು, ಧಬಕ್ ಅಂತ ನೀರಲ್ಲಿ ಎಗರ್ತು. ನೋಡುತ್ತೆ ತುಂಬ ಆಳ ಇದೆ. ಹೆಂಗೋ ಕಷ್ಟಪಟ್ಟು, ಭಾಳ ಕಷ್ಟಪಟ್ಕೊಂಡು ಹೆದರ್ಕೊಂಡು ಆಚೆ ಬಂದ್ಬಿಡ್ತು. ಬಂದು ಒಂಟೆನ ಬೈಯಕ್ಕೆ ಶುರು ಮಾಡ್ತೀಯ, ಎಂಥ ಸುಳ್ಳು ಹೇಳ್ತೀಯ ನೀನು, ಸಾಯಿಸ್ಬಿಡ್ತಾ ಇದ್ದಲ್ಲ, ಅಷ್ಟೊಂದು ಆಳ ಇದೆ, ಆಳನೇ ಇಲ್ಲ ಅಂತೀಯಾ? ಒಂಟೆ ಯೋಚನೆ ಮಾಡಿ ಹೇಳ್ತಿ, ಇಲ್ಲಪ್ಪ ನಿಜವಾಗ್ಲೂ ನನಗೆ ನನ್ನ ಮೊಣಕಾಲಿದೆ ನೋಡು, ನನ್ನ ಮೊಣಕಾಲ್ಗಿಂತ ಒಂದು ಚೂರು ಮೇಲಿದೆ ಅಷ್ಟೇ ನೀರು, ನಾನೇನು ಸುಳ್ಳು ಹೇಳಿಲ್ಲ ನಿನಗೆ. ಸರಿ, ಬುದ್ಧಿವಂತ ನರಿ ಅಲ್ವಾ, ಅರ್ಥ ಆಯ್ತು, ಅಯ್ಯಯ್ಯೋ ಒಂಟೆ ಮೊಣಕಾಲದು ಅಲ್ವಾ, ಅದಕ್ಕಿಂತ ಜಾಸ್ತಿ ಇದೆ ಅಂದರೆ ನನ್ನ ಮೊಣಕಾಲು ಅಂದ್ಕೊಂಡೆ ನಾನು. ಸೊ ಒಂಟೆ ಮೊಣಕಾಲು ಎಷ್ಟೊತ್ತಿಗೆ ನೀರಿದೆ ಅಂದರೆ ನನಗೆ ಜಾಸ್ತಿ ತಾನೇ ಆಗುತ್ತೆ ಅದು ಅಂದ್ಕೊಂಡು ಅದು ಯೋಚನೆ ಮಾಡಿಕೊಂಡು ಜೋರಾಗಿ ಒಂಟೆಗೆ ಹೇಳ್ತು, ನಂಗೆ ಅಂದ ಅರ್ಥ ಆಯ್ತಪ್ಪ, ಇನ್ಮೇಲೆ ಬೇರೆಯವ್ರ ಹತ್ರ ನಾನು ಏನಾದ್ರು ಅಡ್ವೈಸ್ ಕೇಳಿದ್ರೆ, ಸಜೆಷನ್ ಕೇಳಿದ್ರೆ, ಅವ್ರ ಸಜೆಷನ್ನ ನಾನು ಇಂಪ್ಲಿಮೆಂಟ್ ಮಾಡೋಕ್ಕೆ ಮೊದಲು, ಅವರ ಸಲಹೆಗಳನ್ನು ನಾನು ಪಾಲ್ಸೋಕ್ಕೆ ಮೊದಲು ನಾನು ಸ್ವಲ್ಪ ಅವ್ರು ಯಾರು ನಾನು ಯಾರು ಅಂತ ಯೋಚನೆ ಮಾಡಬೇಕು. ಪ್ರಾಬಬ್ಲಿ ಅವ್ರಿಗೆ ಯಾವುದು ಭಾಳ ಸಣ್ಣ ಸಮಸ್ಯೆ ಅನ್ಸುತ್ತೋ ನನಗೆ ಭಾಳ ದೊಡ್ಡ ಸಮಸ್ಯೆ ಇರ್ಬೋದು, ಅವ್ರಿಗೆ ದೊಡ್ಡ ಸಮಸ್ಯೆ ಅನ್ನೋದು ನನಗೆ ಸಣ್ಣ ಸಮಸ್ಯೆ ಇರ್ಬೋದು ಅಲ್ವಾ. ಪ್ರತಿಯೊಬ್ಬರದ್ದು ಪರ್ಸೆಪ್ಷನ್ ಬೇರೆ ಬೇರೆ ಇರುತ್ತೆ. ಅದರಿಂದ ನಾನು ಬೇರೆಯವ್ರ ಸಜೆಷನ್ನ ಪಾಲ್ಸೋಕ್ಕೆ ಮೊದಲು ನಾನು ಒಂದ್ಸರಿ ನನ್ನ ಬಗ್ಗೆ ಮತ್ತು ಅವ್ರ ಬಗ್ಗೆ ಇಬ್ಬರ ಬಗ್ಗೆನೂ ಹೋಲಿಕೆ ಮಾಡಿ ಯೋಚನೆ ಮಾಡಬೇಕೇನೋ ಅನಿಸುತ್ತೆ ಅಂತ ಅಂತ ಹೇಳ್ತು. ಹೇಳ್ಬಿಟ್ಟು ಮನೆಗೆ ಹೋಯ್ತು. ಸ್ನೇಹಿತರೆ, ನಮಗೂ ಅನ್ವಯಿಸುತ್ತಲ್ಲ, ಬೇರೆ ಯಾರಾದರೂ ಅಯ್ಯೋಯ್ಯೋ ಏನು ಯೋಚನೆ ಮಾಡಬೇಡಿ ಭಾಳ ಈಸಿ ಅಂತಂದರೆ ಅವ್ರಿಗದು ಈಸಿ ಇರ್ಬೋದು, ನಮಗೆ ಕಷ್ಟ ಆಗ್ಬೋದು. ಆದ್ದರಿಂದ ನಾವು ಸ್ವಲ್ಪ ಹುಷಾರಾಗೇ ಇರಬೇಕು. ಅದರಿಂದ ಬೇರೆಯವರ ಸಜೆಷನ್ಸನ್ನು ನಾವು ಅಕ್ಸೆಪ್ಟ್ ಮಾಡೋಕ್ಕೆ ಮೊದಲು ಒಂದ್ಸರಿ ಅವ್ರು ಯಾರು ನಾವ್ಯಾರು ಅಂತ ಯೋಚನೆ ಮಾಡಿದ್ರೆ ನಾವು ಹುಷಾರಾಗಿರ್ತೀವಿ ಅಲ್ವಾ. Thank you so much for listening. Thank you.